ನಾಮ ಕೃತಿಗೆ ಗೌರವ ತಂದಿದೆ ನಿಮ್ಮಯ ಪ್ರೇಮ, ಉಸಿರುಸಿರಿಗೆ ನಿಮ್ಮ ಅನುವು ನೀಡಿದೆ ಪರಮಾನಂದ. ಜಗದ್ಗುರು ಶ್ರೀ ಸೋಮಶೇಖರ ಪ್ರಭುವೇ, ನಿಮ್ಮ ನಾಮ ಬಲವೇ ಬದುಕಿಗೆ ಆನೆ ಬಲ ನೋಡ. ಈ ಕಾರ್ಯಕ್ರಮದಲ್ಲಿ ಇದುವರೆಗೂ ಕೂಡ ಒಂದಿಷ್ಟು ವಿಚಾರಗಳನ್ನು, ಮಠ ನಡೆದುಕೊಂಡು ಬಂದಂಥ ಹಾದಿಯನ್ನು ಅತ್ಯಂತ ಸ್ಮರಣೀಯವಾಗಿ ಸ್ಮರಿಸಿದಂಥ ಪರಮಪೂಜ್ಯ ಜಗದ್ಗುರುಗಳಿಗೆ ವಂದಿಸುತ್ತಾ,
ನಮ್ಮ ಈ ಭದ್ರತೆಯನ್ನು ಒದಗಿಸಿದಂಥ ಪೊಲೀಸ್ ತಂಡದವರಿಗೆ ಹಾಗೆ ನಮ್ಮೆಲ್ಲ ಹಳೆಬೀಡಿನ ಸರ್ಕಲ್ಲು ಮತ್ತು ಬೇಲೂರಿನ ಸಬ್ ಇನ್ಸ್ಪೆಕ್ಟರಿಗೆ ಎಲ್ಲರಿಗೂ ಕೂಡ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೀವಿ.
ಈಗ ಕಾರ್ಯಕ್ರಮ ಮುಂದುವರೆದಂತೆ ಪರಮ ಪೂಜ್ಯರಿಗೆ ವಂದಿಸುತ್ತಾ, ಈಗ ವಿಶೇಷವಾದಂಥ ಕಾರ್ಯಕ್ರಮ, ಪುಷ್ಪಗಿರಿ ಇತಿಹಾಸದಲ್ಲಿ ಒಂದು ಮತ್ತೊಂದು ಸುವರ್ಣಾಕ್ಷರದಲ್ಲಿ ಬರೆಯಲ್ಪಟ್ಟಂಥ ಈಗ ಸುವರ್ಣಾಕ್ಷರದಲ್ಲಿ ಬರೆಯಲ್ಪಟ್ಟಂಥ ಒಂದು ದಿನ ಪ್ರಶಸ್ತಿ ಪ್ರದಾನ. ಪುಷ್ಪಗಿರಿ ಸಮಾಜ ಸೇವಾರತ್ನ ಪ್ರಶಸ್ತಿಯನ್ನು ಇವತ್ತು ಆರು ಜನರಿಗೆ ನಾವು ಕೊಡಲಿದ್ದೇವೆ. ಪರಮ ಪೂಜ್ಯರ ನಿರ್ದೇಶನದಂತೆ ದಯಮಾಡಿ ಎಚ್ ಬಿ ಅಪ್ಪಣ್ಣಯ್ಯನವರಿಗೆ ಮತ್ತು ಬಲ್ಲೇನಹಳ್ಳಿ ಶಿವರುದ್ರಪ್ಪನವರಿಗೆ ಮರಣೋತ್ತರವಾದಂಥ ಪ್ರಶಸ್ತಿಯನ್ನು ನೀಡ್ತಾ ಇದ್ದೀವಿ. ಉಳಿದಂಥ ಎಚ್ ಆರ್ ಕಾಂತರಾಜ್ ಅವರು, ಎಂ ರೇವಣ್ಣನವರು, ಆರ್ ಚನ್ನಬಸವಪ್ಪನವರು ಹಾಗೂ ಆರ್ ರಾಜಶೇಖರನವರು ವೇದಿಕೆ ಮೇಲೆ ಹಾಡಿನಿಂದ ಕರ್ಕೊಬರಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ಹಾಡಕ್ ಹಾಡಕಪ್ಪ. ನಮ್ಮ ಯಶೋಧರವರು, ನಮ್ಮ ಶಿಕ್ಷಕರೆಲ್ಲರೂ ಹೋಗಿ ಅವರನ್ನ ದಯಮಾಡಿ ಕರ್ಕೊಂಬರ್ಬೇಕು ಅಂತ ಹೇಳಿ ಮುಖಾಂತರ ಕೇಳ್ಕೊಳ್ತಿದ್ದೇವೆ. ಅವರಿಗೊಂದು ಸ್ವಾಗತ ಗೀತೆಯನ್ನು ಪ್ರಸ್ತುತಪಡಿಸಬೇಕು ಅಂತ ಹೇಳಿ ಈ ಮುಖಾಂತರ ನಾವು ಕೇಳ್ಕೊಳ್ತಿದ್ದೇವೆ.
ಬೇಗ ಬೇಗ ಚಪ್ಪಾಳೆ ಚಪ್ಪಾಳೆ.
ಅದ್ಭುತವಾದಂಥ ಸಮಾಜ ಸೇವೆಯನ್ನು ಅವರು ಮಾಡಿ.